ಪೇಷಂಟ್ ಬಂದಿದ್ದಾರೆ ನಿಮಗೆ? ನೋಡೋಣ ಬನ್ನಿ. BP sugar ಮಾತ್ರೆ ತಗೊಂತೀರಾ? ಎಷ್ಟು ವರ್ಷದಿಂದ BP sugar? BP?
ಸ್ವಲ್ಪ ಸೈಡ್ ಸೈಡ್.
ಈ ಕಾಲಿನ
ನಿಂದ್ರ.
ನೋಡ್ತಾರೆ ಇಲ್ಲಿ.
ಯಾಕಂತ ಹೇಳಿದ್ರೆ ಪತ್ರಕರ್ತರಿಗೆ ಮೊದಲಿಂದನೂ ಧ್ವನಿ ಎತ್ತಿ ಏನಾದರೂ ಅವಕಾಶಗಳು ಅಥವಾ ಏನಾದರೂ ಸಹಾಯ ಬರ್ತಿದ್ರೆ, ಯಾಕಂದರೆ ಒಬ್ಬ ನಮ್ಮ ಪಟ್ಟಣ ಪಂಚಾಯತ್ ಸದಸ್ಯೊಬ್ಬರು ಮೂರ್ತಿ ಅಂತೇಳಿ ತೀರ್ಕೊಂಡಿದ್ರು ಸಡನ್ನಾಗಿ. ಅವ್ರ ಕುಟುಂಬಕ್ಕೆ ಸರ್ಕಾರದಿಂದ ಫೈಟ್ ಮಾಡಿ 5 ಲಕ್ಷ ರೂಪಾಯಿ ಅನುದಾನ ತಂದುಕೊಟ್ಟಿರ್ತಕ್ಕಂಥ ಮಲ್ಲಿಕಾರ್ಜುನ್ ಸರ್ ಅವರಿಗೆ ಭಾಳ ಕಾಳಜಿ ಇದೆ ಪತ್ರಕರ್ತರ ಬಗ್ಗೆ. ನಿಜವಾಗ್ಲೂ ಭಾಳ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗ್ತದೆ ಅಂತೇಳಿ ಭಾವಿಸ್ತಿದ್ದೀನಿ. ಮತ್ತು ಇವತ್ತು ಅವ್ರು ಹೇಳಿದಾಗೇ ಈ ರಾಜ್ಯ ಮಟ್ಟದಲ್ಲಿ ಇದೊಂದು ಉದಾಹರಣೆ ಆಗ್ತದೆ ಅಂತ ಹೇಳಿ ನಾನು ಭಾವಿಸ್ತಿದ್ದೀನಿ. ಯಾಕಂತ ಹೇಳಿದ್ರೆ ಇಂಥ ಆರೋಗ್ಯ ಶಿಬಿರಗಳನ್ನು ಈಗ ತಾನೇ DHO sir ಆಗಿರ್ತಕ್ಕಂಥ ಶಂಕರ್ ನಾಯ್ಕ ಸರ್ ಅವರು ಕೂಡ ಬಂದಿದ್ದಾರೆ. ಅವರಿಗೆ ಕೂಡ ಒಂದು ವೇದಿಕೆಗೆ ಸ್ವಾಗತ ಕೋರ್ತಾ ಇದ್ದೀನಿ. ಇಂಥ ಪವಿತ್ರವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಕೂಡ್ಲಿಗಿ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳು ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಶ್ರೀನಿವಾಸ್ ಅವರು ಕ್ಷೇತ್ರದ ಅಭಿವೃದ್ಧಿಗಾಗಿ ಇವತ್ತು CM ಜೊತೆಗೆ ಒಂದು ಸಭೆ ಇರೋದ್ರಿಂದ ಹೋಗಿದ್ದಾರೆ.
ನಾವು ಎಡವಟ್ಟು ಮಾಡಿದ್ವಿ, ಹಾಕ್ಬಾರ್ದಾಯ್ತು. ಇಲ್ಲೇ ಸ್ಟಾರ್ಟಿಂಗ್ ಇತ್ತಲ್ಲ, ಅಲ್ಲೇ ಹಾಕ್ಸ್ಬೇಕಾಯ್ತು.
ಪೇಷಂಟ್ ಬಂದಿದ್ದಾರೆ ನಿಮಗೆ? ನೋಡೋಣ ಬನ್ನಿ. BP sugar ಮಾತ್ರೆ ತಗೊಂತೀರಾ? ಎಷ್ಟು ವರ್ಷದಿಂದ BP sugar? BP?
ಸ್ವಲ್ಪ ಸೈಡ್ ಸೈಡ್.
ಈ ಕಾಲಿನ
ನಿಂದ್ರ.
ನೋಡ್ತಾರೆ ಇಲ್ಲಿ.